ಆಗಮ ಶಾಸ್ತ್ರದ ಪ್ರಕಾರ ನಮ್ಮ ಜಿಲ್ಲೆಗಳಲ್ಲಿ ದೇವಸ್ಥಾನಗಳು ಹನ್ನೆರಡು ವರ್ಷಕ್ಕೊಂದ್ಸರಿ ಬ್ರಹ್ಮಕಲಶ ಆಗಬೇಕು ಅನ್ನತಕ್ಕಂಥದ್ದು ವಿಧಿ ನಿಯಮ. ಆ ಪ್ರಕಾರ ಎಲ್ಲ ದೇವಸ್ಥಾನಗಳಲ್ಲಿ ಜೀರ್ಣೋದ್ಧಾರ ಬ್ರಹ್ಮಕಲಶಗಳು ನಡೀತಾ ಇದೆ. ಈಗ ನಮ್ಮ ಅಧ್ಯಕ್ಷ ಹೇಳಿದಾಗೆ ಭಾಳ ಕಡಿಮೆ ಅವಧಿಯಲ್ಲಿ, ಮೂರು ತಿಂಗಳ ಅವಧಿಯಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಪರಿವರ್ತನೆ ಈ ದೇವಸ್ಥಾನದಲ್ಲಿ ಆಗಿದೆ. ಇದೆಲ್ಲವೂ ಪೂರ್ಣಗೊಂಡು ಬ್ರಹ್ಮಕಲಶ ಆಗಬೇಕು. ಅದಕ್ಕೆ ಫೆಬ್ರವರಿ ಎರಡರಿಂದ ಸುಮಾರು ಹನ್ನೊಂದನೇ ತಾರೀಕಿನವರೆಗೆ ಬ್ರಹ್ಮಕಲಶದ ಧಾರ್ಮಿಕ ವಿಧಿವಿಧಾನಗಳು ನಡೀಲಿಕ್ಕಿದೆ. ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಒಂದನೇ ತಾರೀಕು ಜಿಲ್ಲೆಯ ಎಲ್ಲ ಭಾಗಗಳಿಂದ ಮಧ್ಯಾಹ್ನ ಮೂರು ಗಂಟೆಯಿಂದ ಸೀಮೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಏಳು ಗ್ರಾಮಗಳು ಹಾಗೂ ನಾನಾ ಕಡೆಯಿಂದ ಹಸಿರು ಹೊರೆ ಕಾಣಿಕೆಯ ಸಮರ್ಪಣೆ ನಡೀಲಿಕ್ಕಿದೆ, ಮೆರವಣಿಗೆ ನಡೀಲಿಕ್ಕಿದೆ. ನೀರು ಮಾರ್ಗದಿಂದ ಮಾನೂರು ಕ್ಷೇತ್ರದವರೆಗೆ ಒಂದು ಮೆರವಣಿಗೆ, ಅದರ ಮುಖಾಂತರ ಇಲ್ಲಿ ಸಮರ್ಪಣಾ ಕಾರ್ಯ ನಡೀತದೆ. ಹಾಗಾಗಿ ಒಂದನೇ ತಾರೀಕು ಹೊರೆ ಕಾಣಿಕೆಯ ಮುಖಾಂತರ ನಮ್ಮ ಕಾರ್ಯಗಳು ಪ್ರಾರಂಭ ಆಗ್ತವೆ. ಎರಡನೇ ತಾರೀಕು ಧಾರ್ಮಿಕ ವಿಧಿವಿಧಾನಗಳು ಅಧಿಕೃತವಾಗಿ ಪ್ರಾರಂಭ ಆಗ್ತದೆ. ಬೆಳಗ್ಗೆ ಎಂಟಕ್ಕೆ ಆಚಾರ್ಯರ ಸ್ವಾಗತ, ಸಾಮೂಹಿಕ ಪ್ರಾರ್ಥನೆ, ತೋರಣ ಮುಹೂರ್ತ, ಉಗ್ರಾಣ ಮುಹೂರ್ತ, ಹೀಗೆ ವಿವಿಧ ಧಾರ್ಮಿಕ ಕಾರ್ಯಗಳ ಮುಖಾಂತರ ಮೂರನೇ ತಾರೀಕು ಮಹಾಮೃತ್ಯುಂಜಯ ಯಾಗ, ಸಂಜೆ ನಾಗಾಲಯ ವಸ್ತ್ರಾದಿ ನಾಗಬಿಂಬಾದಿ ವಾಸ, ಹೀಗೆ ಬೇರೆ ಬೇರೆ ಧಾರ್ಮಿಕ ಕಾರ್ಯಗಳು ಅವತ್ತು ನಡೀತದೆ. ಇನ್ನು ನಾಲ್ಕನೇ ತಾರೀಕು ಬೆಳಗ್ಗೆ ನವಗ್ರಹ ಶಾಂತಿ, ನೂತನ ನಾಗಾಲಯದ ನಾಗದೇವರ ಪ್ರತಿಷ್ಠೆ, ನಾಗದರ್ಶನ, ಆಶ್ಲೇಷ ಬಲಿ, ಸುಬ್ರಹ್ಮಣ್ಯ ದೇವರ ಬಿಂಬ ಶಯ್ಯಾದಿವಾಸ, ಧ್ವಜಾದಿವಾಸ ಕಾರ್ಯಗಳು ನಡೀಲಿಕ್ಕಿದೆ. ಫೆಬ್ರವರಿ ಐದನೇ ತಾರೀಕು ಬೆಳಗ್ಗೆ ಎಂಟರಿಂದ ಸುಬ್ರಾಯ ದೇವರ ಪ್ರತಿಷ್ಠೆ, ಈಗ ಸಂಕೋಚಾಗಿ ಬಾಲಾಲಯದಲ್ಲಿರ್ತಕ್ಕಂಥ ದೇವರ ಪ್ರತಿಷ್ಠೆ ಎಂಟು ಐದನೇ ತಾರೀಕು ಎಂಟು ಗಂಟೆಗೆ ನಡೀತದೆ, ಎಂಟು ಗಂಟೆ ಏಳು ನಿಮಿಷಕ್ಕೆ. ಆವತ್ತು ಐದೂವರೆಯಿಂದ ಸಂಜೆ ಗಣಪತಿ ಹವನ, ಪಾರ್ವತಿ ಶಯ್ಯಾದಿವಾನ, ಧ್ವಜಕಲಾಭಿ ಕಲಶಾಭಿಷೇಕ, ಈ ಉಪದೇವತೆಗಳ ಎಲ್ಲ ಪ್ರತಿಷ್ಠಾ ಕಾರ್ಯಗಳು ನಡೀಲಿಕ್ಕಿದೆ. ಆರನೇ ತಾರೀಕು ಗಣಪತಿ ದೇವರು, ಪಾರ್ವತಿ ದೇವಿ ಪ್ರತಿಷ್ಠೆ, ಚಂಡಿಕಾ ಹೋಮ, ಬಲಿಶೀಲ ಪ್ರತಿಷ್ಠೆ, ಧ್ವಜಕಲಶಾಭಿಷೇಕ ನಡೆದು ಏಳನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಪಾರ್ವತಿ ದೇವರಿಗೆ ಕಲಶಾಭಿಷೇಕ ಮತ್ತು ಮಧ್ಯಾಹ್ನ ಅವತ್ತು ಸಂಜೆ ಬ್ರಹ್ಮಕಲಶಾದಿವಾಸ ಆಗಿ ಎಂಟನೇ ತಾರೀಕು ವೈಭವದ ಬ್ರಹ್ಮಕಲಶ ಮತ್ತು ಒಂಬತ್ತನೇ ತಾರೀಕು ರಥೋತ್ಸವ, ಹತ್ತನೇ ತಾರೀಕು ಕವಾಟೋದ್ಭವನೆ ಮತ್ತು ಹನ್ ಹನ್ನೊಂದನೇ ತಾರೀಕು ನೇಮೋತ್ಸವಗಳ ಮುಖಾಂತರವಾಗಿ ಈ ಬ್ರಹ್ಮಕಲಶ ನಡೆಯಲಿದೆ. ನಿರಂತರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬ್ರಹ್ಮಕಲಶದ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮ ನಿರಂತರ ನಡೀತದೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ರಾಜ್ಯದ ಖ್ಯಾತ ಸಂಗೀತ ಸಾಹಿತ್ಯದ ಅಭಿರುಚಿ ಇರ್ತಕ್ಕಂಥ ತಂಡಗಳಿಗೆ ನಾವು ಅವಕಾಶಗಳನ್ನು ಕೊಟ್ಟಿದ್ದೇವೆ. ನಿರಂತರವಾಗಿ ಭಜನೆ ಕಾರ್ಯಕ್ರಮವು ನಡೀತದೆ.
ಸ್ಥಳೀಯ ಮಟ್ಟದ ಕಲಾವಿದರಿಗೂ ಅವಕಾಶ ಕೊಡಬೇಕು ಅಂತ ಹೇಳಿ ಸ್ಥಳೀಯ ಅವಕಾಶಗಳನ್ನು ಕೊಟ್ಟಿದೆ. ಶಾಲೆಯ ಮಕ್ಕಳಿಗೂ ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ಜೋಡಿಸುವಂಥ ಕೆಲಸ ಕಾರ್ಯಗಳಾಗಿದೆ. ಹಾಗಾಗಿ ನಿರಂತರವಾಗಿ ಫೆಬ್ರವರಿ ಎರಡರಿಂದ ಹನ್ನೊಂದನೇ ತಾರೀಕಿನವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದಿನ ಒಂದು ಧಾರ್ಮಿಕ ಸಭೆಗಳು ನಡೀತದೆ. ಜಿಲ್ಲೆಯ ಎಲ್ಲ ಪ್ರಮುಖರನ್ನು ಕರೆದಿದ್ದೇವೆ, ಎಲ್ಲ ಜನಪ್ರತಿನಿಧಿಗಳು, ಬಾಕಿ ಉಳಿದಂಥ ಎಲ್ಲ ಧಾರ್ಮಿಕ ಮುಖಂಡರನ್ನು ಕರೆದು ನಿರಂತರವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಗಳು ನಡೀತದೆ. ಇದರ ಜೊತೆಗೆ ನಿರಂತರವಾಗಿರ್ತಕ್ಕಂಥ ಅನ್ನ ಸಂತರ್ಪಣೆ ಕಾರ್ಯ, ಬೆಳಗಿಂದ ಚಹಾ ಫಲಹಾರಗಳನ್ನು ಕೊಡಬೇಕು, ಮಧ್ಯಾಹ್ನ ಅನ್ನ ಸಂತರ್ಪಣೆ, ರಾತ್ರಿ ಅನ್ನ ಸಂತರ್ಪಣೆ, ಹಾಗೆ ಬೆಳಗಿನಿಂದ ಸಂಜೆವರೆಗೆ ನಿರಂತರವಾಗಿರ್ತಕ್ಕಂಥ ಮೂರು ಕಾರ್ಯಗಳು, ನಿರಂತರ ಸಾಂಸ್ಕೃತಿಕ, ನಿರಂತರ ಅನ್ನದಾನ, ಧಾರ್ಮಿಕ ಕಾರ್ಯಗಳು ನಿರಂತರವಾಗಿ ನಡಿಬೇಕು ಅಂತ ಹೇಳುವಂಥ ಯೋಚನೆ ಯೋಜನೆಗಳು ನಡೀತಿದ್ದಾವೆ. ಈಗಾಗಲೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರ್ವ ತಯಾರಿಗಳು ನಡೆದಿದ್ದಾವೆ. ಅನ್ನಛತ್ರದ ಕಾರ್ಯ ನಡೆದಿದೆ, ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೇಕಾಗಿರ್ತಕ್ಕಂಥ ಸ್ಥಳದ ವ್ಯವಸ್ಥೆ, ಇದೆಲ್ಲವನ್ನು ಜೋಡಣೆ ಮಾಡಿ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಬ್ರಹ್ಮಕಲಶ ಮಾಡಬೇಕು ಅಂತ ಹೇಳುವಂಥ ಇಚ್ಛೆಯಿಂದ ಇವತ್ತು ಬ್ರಹ್ಮಕಲಶ ಸಮಿತಿ ಪೂರ್ಣವಾಗಿ ಇದರಲ್ಲಿ ತೊಡಗಿಸಿಕೊಂಡು ಕಾರ್ಯವನ್ನು ಮಾಡ್ತಾ ಇದೆ. ಈಗಾಗಲೇ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಪದ್ಮನಾಭರ ನೇತೃತ್ವದಲ್ಲಿ ಅಭೂತಪೂರ್ವವಾಗಿರತಕ್ಕಂತಹ ಜೀರ್ಣೋದ್ಧಾರಗಳ ಕಾರ್ಯ ನಡೆದ ಹಾಗೆ ಬ್ರಹ್ಮಕಲಶವನ್ನು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಹತ್ತಾರು ಸಮಿತಿಗಳನ್ನು ರಚನೆ ಮಾಡಿಕೊಂಡು ಆ ಸಮಿತಿಗಳ ಮುಖಾಂತರ ಕಾರ್ಯವನ್ನು ಕಾರ್ಯಕರ್ತರನ್ನು ಜೋಡಿಸುವಂಥದ್ದು ಕೆಲಸ ಕಾರ್ಯಗಳು ನಡೀತದೆ. ನಿರಂತರವಾಗಿ ಕಳೆದ ಮೂರು ತಿಂ ಮೂರು ತಿಂಗಳಿಂದ ಸಹಸ್ರಾರು ಕಾರ್ಯಕರ್ತರು ಬಂದು ಇಲ್ಲಿ ಅಹೋರಾತ್ರಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಕರಸೇವೆಗಳನ್ನು ಮಾಡ್ತಾ ಇದ್ದಾರೆ. ಅವರೇ ನಾಡ್ದಿನವರೆಗೆ ಎಲ್ಲ ಪ್ರಯತ್ನ ಪಟ್ಟು ಒಂದು ಯಶಸ್ವಿಯಾಗಿರ್ತಕ್ಕಂಥ ಬ್ರಹ್ಮಕಲಶ ನಡೆಸಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಎಲ್ಲರೂ ಜೋಡಿಸಿದ ಕೈ ಜೋಡಿಸ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮೆಲ್ಲ ಪತ್ರಕರ್ತರ ಮುಖಾಂತರವಾಗಿ ಜಿಲ್ಲೆಯ ಎಲ್ಲ ಧಾರ್ಮಿಕ ಬಂಧುಗಳನ್ನು ಬ್ರಹ್ಮಕಲಶಕ್ಕೆ ಆಹ್ವಾನವನ್ನು ನೀಡ್ತಾ ಇದ್ದೇವೆ.
ಅವರು ಸುಬ್ರಾಯ ದೇವರಿಗೆ ಸಾಷ್ಟಾಂಗ ನಮಸ್ಕರಿಸ್ತಾ, ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮರಿಗೆ ನಮಸ್ಕರಿಸ್ತಾ, ಇವತ್ತು ನಮ್ಮ ಮಾಣೂರು ಸುಬ್ರಾಯ ದೇವರು ಇದು ಧಾರ್ಮಿಕ ದತ್ತಿ ಇಲಾಖೆಯ ಸಿ ಗ್ರೇಡ್ ದೇವಸ್ಥಾನವಾಗಿದೆ. ಒಂದು ಹಿಂದೆ ಶ್ರೀ ಅನಂತ ಪದ್ಮನಾಭ ಸುಬ್ರಹ್ಮಣ್ಯ ದೇವಸ್ಥಾನ ಇತ್ತು. ಈಗ ಅಷ್ಟಮಂಗಲ ಪ್ರಶ್ನೆಯ ಮೂಲಕ ಮಾಣೂರು ಸುಬ್ರಾಯ ದೇವಸ್ಥಾನ ಅಂತ ಆಗಿದೆ ಪ್ರಶ್ನೆ ಚಿಂತನೆ ಮೂಲಕ. ಇವತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಜೀರ್ಣೋದ್ಧಾರ ಆದ ನಂತರ ಈಗ ಹದಿನಾರು ವರ್ಷದ ನಂತರ ಆಗ್ತಾ ಉಂಟು. ಭಾರಿ ಸಂತೋಷ ಆಗ್ತಾ ಉಂಟು. ಯಾಕೆಂದರೆ ಕಳೆದ ಅವಧಿಯಲ್ಲಿ ಕೂಡ ಜೀರ್ಣೋದ್ಧಾರ ಆಗುವಾಗ ಇದು ಮುಖಮಂಟಪ ಎಲ್ಲ ಶಶಿಧರ ಭಟ್ರೆ ಅಧ್ಯಕ್ಷರಾಗಿದ್ದರು. ತದನಂತರ ಈಗ ಎರಡನೇ ಬಾರಿಗೆ ಅವರಿಗೆ ಒಂದು ಅವಕಾಶ ಬಂತು. ಸಮಗ್ರ ನಮ್ಮ ಚಿಂತನೆ ಅಂದರೆ ಅಂದರೆ ವಾಸ್ತು ಶಿಲ್ಪಿಯವರೊಂದು ಕೊಟ್ಟರು, ಪ.
ಮತ್ತು ನಕ್ಷೆ ಒಂದು ಮಾಡಿದರು, ವಾಸ್ತುಶಿಲ್ಪ ಒಂದಾಯಿತು, ಅಷ್ಟಮಂಗಲ ಪ್ರಶ್ನೆ ಆಯಿತು, ಎಲ್ಲ ಆಯಿತು. ಆದರೂ ಆದ ನಂತರ ನಮ್ಮ ಚಿತ್ರಣವೇ ಬದಲಾಗಿದೆ. ನಾವು ಏನು ಊಹೆ ಮಾಡಿದ್ದೆ ಅದಕ್ಕಿಂತ ಮೀರಿ ಈ ಕೆಲಸಗಳು ಆಗ್ತಾ ಉಂಟು. ಒಂದು ಮೂರು ತಿಂಗಳ ಅವಧಿಗೆ ಒಂದು ಕೆಲಸ ಆಗುದಿದ್ರೆ ಅದು ನಾವು ಎಣಿಸ್ಲಿಕ್ಕೆ ಇಲ್ಲ. ಅದು ಏನು ಆಗಿದ್ರೆ ಒಳಗಿನ ಗುಂಡದ ಒಳಗಿದ್ದ ಅವರ ಗರ್ಭಗುಡಿಯಲ್ಲಿದ್ದ ಆ ದೇವರ ಮಹಿಮೆ ಅಂತ ನಾವು ಹೇಳ್ತಾ ಇದ್ದೇವೆ. ಇವತ್ತು ಇಲ್ಲಿ ನವಿಲಿನ ಒಂದು ಪ್ರತಿರೂಪ, ಸುಬ್ರಹ್ಮಣ್ಯನ ಪ್ರತಿರೂಪ ಇಲ್ಲಿ ಉಂಟು. ತಮಗೆಲ್ಲರಿಗೂ ಯೂಟ್ಯೂಬಲ್ಲಿ ತಾವು ನೋಡಿರ್ಬೋದು ಅದು ಯಾವ ರೀತಿ ಉಂಟು. ಇಲ್ಲಿ ಪೂಜೆ ಆಗುವಾಗ ಬರುವಂಥ ವಿಚಾರ. ಆವತ್ತು ಆರು ವರ್ಷದ ಮೊದಲು ನಾವು ಕೊಡಿಮರ ತರುವಂತಹ ಆಗ ಆ ಸಂದರ್ಭದಲ್ಲಿ ತಾವು ನೋಡಿರ್ಬೋದು, ಅದೊಂದು ಪವಾಡ ರೀತಿಯಲ್ಲಿ ಬಂದಿದೆ. ಮತ್ತು ಪವಾಡ ರೀತಿಯಲ್ಲಿ ಇಲ್ಲಿ ಅದೊಂದು ಇಲ್ಲಿ ಬರುವಾಗ ಅದರ ಆ ಸ್ವರ ಅಲ್ಲಿ ಅಷ್ಟು ಅದು ಕೂಗ್ತಿತ್ತು. ಅದು ಎಲ್ಲಿ ಬರುವಾಗ ಇಲ್ಲಿ ಏನಂತ ಮೊನ್ನೆ ಮೊನ್ನೆ ತನಕ ನಾವು ಸುತ್ತುಬೌಳಿಯ ಒಂದು ಹಂಚು ತೆಗೆಯುವಾಗ ಸಹ ಬರ್ತಿತ್ತು, ಅದು ಏನಂತ, ಯಾಕೆ ತೆಗಿತಾರೆ ಅಂತ. ಯಾಕೆಂದ್ರೆ ಅಷ್ಟು ಅದಕ್ಕೆ ಜೀರ್ಣೋದ್ಧಾರ ಮಾಡೋದಂತ ಗೊತ್ತಾಗ್ಲಿಲ್ಲ. ಅಷ್ಟು ಅದರ ಕಲೆ ಕಾರ್ಣಿಕೆ ಇಲ್ಲಿ ಆ ಸುಬ್ರಹ್ಮಣ್ಯ ವಾಹನ ನವಿಲಿಗೆ ಉಂಟು. ಇದು ಈಗ ಸಹ ಕೆಳಗಡೆ ಉಂಟು. ಅದಲ್ಲದೆ ಇವತ್ತು ಈ ಇದರಲ್ಲಿ ಈ ಮೂರು ತಿಂಗಳ ಅವಧಿಯಲ್ಲಿ ಒಂದು ರಾಜಗೋಪುರ, ಈ ಸುತ್ತುಬೌಲಿ, ಒಳಗಿನ ಸುತ್ತುಬೌಲಿಯ ಹಂಚು ಎಲ್ಲ, ಮತ್ತೆ ಕೊಡಿಮರ, ಮತ್ತು ಅರ್ಚಕರಿಗೆ ತಂತ್ರಿಯವರಿಗೆ ಕೂತೊಳ್ಳಿ ಒಂದು ವಾಸ ಮಾಡಲಿಕ್ಕೆ ತಂತ್ರಿಯ ಅರ್ಚಕರ ನಿವಾಸ, ಆನಂತರ ಕೆರೆ ಅಭಿವೃದ್ಧಿ, ನಾಗನ ಕಟ್ಟೆ, ನಾಗ ದೇವರ ಕಟ್ಟೆ, ಹೊಸತು ನಾಗಬನ, ಆನಂತರ ಎದುರುಗಡೆ ನಮ್ಮ ಜಾಗ ಅಗಲೀಕರಣ ಮಾಡಿ ಪಿಚ್ಚಿಂಗ್ ಮಾಡಿದ್ದೇವೆ. ಈಗ ಇಂಟರ್ಲಾಕ್ ಒಳಗಿನಕ್ಕೆ, ರಸ್ತೆ ಹೊರಗಡೆ ಇಂಟರ್ಲಾಕ್, ಆನಂತರ ಎಲ್ಲ ಸಮಗ್ರವಾಗಿ ಮೇಲ್ಗಡೆ ನಮ್ಮ ಶೀಟ್ ಗರ್ಭಗುಡಿಯ ಮೇಲೆ ಎಲ್ಲ ತೊಂದರೆ ಅಂದರೆ ಒಂದು ಎರಡಲ್ಲ, ಎದುರುಗಡೆ ರಸ್ತೆಯಲ್ಲಿ ಇಳಿಯುವಾಗ ಆ ಮುಖಮಂಟಪ ದ್ವಾರ, ದೇವಸ್ಥಾನದ ದ್ವಾರ ತುಂಬ ಅಭಿವೃದ್ಧಿ ಕೆಲಸಗಳು ಆಗ್ತಾ ಉಂಟು. ಯಾಕೆಂದರೆ ನಾವು ಯಾರು ಇಲ್ಲಿ ಎನಿಸಲಿಲ್ಲ ಈ ತ ಈ ಥರವೇ ಆಗ್ತದೆ, ಈ ಥರ ಆಗ್ತದೆ ಅಂತ. ಅದು ನಾವು ಒಂದು ನಮಗೆ ಒಂದು ವಾಸ್ತುವನ್ನು ಕೊಟ್ಟಿದ್ದಾರೆ. ಅದ ನಂತರ ಆದದ್ದು ಇಲ್ಲಿ ಪವಾಡದಂತೆ ನಾವು ಹೇಳ್ಬೋದು. ಇದು ಇದು ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು. ಅದಲ್ಲದೆ ಈಗ ಸರ್ಕಾರ ಮಟ್ಟದಲ್ಲಿ ಮತ್ತು ದಾನಿಗಳ ಮೂಲಕ ಎಲ್ಲ ವ್ಯವಸ್ಥೆ ಆಗ್ತಾ ಉಂಟು ಹೆಚ್ಚಿನ. ಯಾಕಂದರೆ ಈ ಕಡಿಮೆ ಅವಧಿಯಲ್ಲಿ ಇಷ್ಟು ದೊಡ್ಡ ಕೆಲಸಕ್ಕೆ ಇಳಿಯುವಾಗ ಆ ಜನರನ್ನು ಸಂಪರ್ಕ ಮಾಡಲಿಕ್ಕೆ ಕಷ್ಟ. ಆದರೂ ಖಂಡಿತ ಇಲ್ಲಿಗೆ ಎಲ್ಲರೂ ಬಂದು ಸಹಕಾರ ಮಾಡ್ತಾರೆ ಅಂತ ದಾನಿಗಳ ವಿಶ್ವಾಸ ಕೂಡ ಇದೆ. ನಮ್ಮ ಎಲ್ಲ ನಳಿನ್ ಕುಮಾರ್ ಕಟೀಲ್ ಅವರಿದ್ದಾರೆ, ಕಾರ್ಯಾಧ್ಯಕ್ಷರಾಗಿ ಹರೀಶ್ ರಾವ್ ಇದ್ದಾರೆ, ಮಾಬಲ್ಕೋಟೆ ತುಂಬ ಜನ ಇದ್ದಾರೆ, ಎಲ್ಲರೂ ನಮ್ಮ ಶಶಿಧರ ಭಟ್ರು ಇದ್ದಾರೆ, ಎಲ್ಲ ನಮ್ಮ ಆನಂದ್ ಸರಿಪಲ್ಲ, ಭಾಸ್ಕರ್ ಮೊಯ್ಲಿಯವರು, ಜಯಶೀಲ ಅಡ್ಡಂತರು, ತುಂಬ ಎಲ್ಲ ಭಾಸ್ಕರ್ ಜೀವಾನವರಾಗಿರ್ಬೋದು, ವಿಜಯ್ ಕೋಟ್ಯಾನ್ ಪ್ರಧಾನ. ಇವತ್ತು ಇಲ್ಲಿ ಕಾರ್ಯಕ್ರಮ ಮಾಡಬೇಕಿದ್ರೆ ಹೆಚ್ಚಿಗೆ ನಾವು ಬರಬೇಕಿದ್ರೆ ವಿಜಯ್ ಕೋಟ್ಯಾನ್ರು ಸಹ ನಾನು ನೆನಪು ಮಾಡಬೇಕು. ಮುರಳೀಧರ್ ಕರ್ಕರೆ ಆಗ್ಬೋದು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಿದ್ದಾರೆ, ಆ ವ್ಯವಸ್ಥಾಪನಾ ಸಮಿತಿಯ ಟ್ರಸ್ಟಿಗಳು ಎಲ್ಲರೂ.
ನಮ್ಮ ಮತ್ತೆ ಹೆಚ್ಚಾಗಿ ನಮಗೆ ಭರತ್ ಶೆಟ್ಟಿ ಅವರು, ಎಮ್ ಎಲ್ ಎ ಅವರು, ಅವರು ತುಂಬ ಸಹಕಾರ ಮಾಡಿದ್ದಾರೆ. ತನ್ನಿಂದ ಏನಾಗಬೇಕು, ಬ್ರಿಜೇಶ್ ಆಟೋ ಆಗಿರ್ಬೋದು, ಮತ್ತು ಹಿನಾಯತ್ ಅಲಿ ಆಗಿರ್ಬೋದು, ರಮಣರಾಯ್ ಅವರು, ಎಲ್ಲರೂ, ನಾವು ಒಂದೊಬ್ಬರ ಹೆಸರು ತೆಗಿಲಿಕ್ಕಿಲ್ಲ. ಯಾಕಂದರೆ ಎಲ್ಲರೂ ನಮ್ಮ ಕೈ ಜೋಡಿಸಿದ್ದಾರೆ, ನಾವು ಇದ್ದೇವೆ ಅಂತ. ನಾವು ಕಿಶೋರ್ ಕುಮಾರ್ ಬೊಟ್ಟಾಡಿ ಅವರಾಗಿರ್ಬೋದು, ಈಗ ಐವನ್ ಡಿಸೋಜೆ ಸಹ ಸಹಕಾರ ಮಾಡ್ತಾ ಅಂತ ಹೇಳಿದ್ದಾರೆ, ಬ ಮಂಜುನಾಥ್ ಭಂಡಾರಿ ಅವರು ಆಗಿರ್ಬೋದು, ಎಲ್ಲರೂ ತಮಗೆ ಎಲ್ಲರಿಗೂ ತಮ್ಮ ಏನು ಇಲ್ಲಿ ಎಲ್ಲರೂ ಬಂದಿದ್ದಾರೆ, ಅವರು ಎಲ್ಲರೂ ತಮಗೆ ನಾವು ಹೇಳಿದ್ದೇವೆ, ನಮ್ಮಿಂದ ನಿಮಗೆ ಏನಾಗಬೇಕು ಆ ಪ್ರಕಾರ ನಾವು ಇಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದೀವಿ. ತಾವು ಒಂದೇ ಹೇಳಿದ್ದಾರೆ ಬಂದು ಬರುವಾಗಲೇ, ಇಲ್ಲೆಲ್ಲ ಕೆಲಸ ನೋಡುವಾಗಲೇ ಹೇಳೋದು ನಮ್ಮಿಂದ ಏನಾಗಬೇಕಂತ. ಇವತ್ತು ರಾಕೇಶ್ ಮಲ್ಯ ಅವರು ಆಗಿರ್ಬೋದು, ಅವರು ಕೂಡ ಬರ್ತಾ ಇದ್ದಾರೆ, ಅವರ ಕೆರೆ ಉಂಟು, ಎಲ್ಲ ಎಲ್ಲ ಜನರದ್ದು. ನಾವು ಇಷ್ಟೇ ಹೇಳೋದು, ಏ ನಾಗನ ಇಲ್ಲಿ ಪ ಪವಿತ್ರ ಕ್ಷೇತ್ರ ಎಲ್ಲ ತಮಗೆಲ್ಲ ಗೊತ್ತಿರುಂಟು. ನಾವು ಇಲ್ಲಿ ಇಷ್ಟು ಕೆಲಸ ಆಗಬೇಕಿದ್ರೆ ಆ ಒಳಗಿನ ಗರ್ಭಗುಡಿಯ ದೇವರ ಪ್ರೈ ಆ ಆಶೀರ್ವಾದ ಇಲ್ಲದಿದ್ದರೆ ಖಂಡಿತ ಇಷ್ಟು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದಲ್ಲದೆ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ರಾತ್ರಿ ಹೊತ್ತು ಒಂದು ಇನ್ನೂರು ಜನರ ಮಹಿಳಾ ಮಂಡಲ ಆಗಿರ್ಬೋದು, ಯುವಕ ಮಂಡಲ ಆಗಿರ್ಬೋದು, ಎಲ್ಲರೂ ಅಲ್ಲಿ ವೀಣಕ್ಕ ಇದ್ದಾರೆ, ಬೇರೆ ಬೇರೆ ನಮ್ಮ ಧನವಂತಿಕ್ಕನವರು ಎಲ್ಲ, ಮೊಯ್ನಿಯಕ್ಕನವರು ಎಲ್ಲರೂ ತುಂಬ ಜನ ಕೆಲಸಕ್ಕೆ ಬರ್ತಾರೆ. ಕೃಷ್ಣ, ಗಣೇಶ್ ಪೂಜಾರಿ ಎಲ್ಲರೂ ತುಂಬ ಜನ ನಮ್ಮಿಂದ ಏನಾಗಬೇಕು ನಮ್ಮಿಂದ ಏನಾಗಬೇಕಂತ ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ ನಾಡ್ದಾಗುವಂಥ ಒಂದನೇ ತಾರೀಕಿನಲ್ಲಿಗೆ ಹಸಿರು ಹೊರಕಾಣಿಕೆ ನೀರ್ಮಾರ್ಗ ಜಂಕ್ಷನಿಂದ ಹೊರಡಲಿಕ್ಕೆ ಉಂಟು. ನೀರ್ಮಾರ್ಗ ಜಂಕ್ಷನಿಂದ ಹೊರಟು ನಮ್ಮ ಕುಟ್ಟಿಗಲಾಗಿ, ಕೆಂಪುಗುಡ್ಡೆಯಾಗಿ, ಅಡ್ಯಾರಾಗಿ ಇಲ್ಲಿ ಬರಲಿಕ್ಕೆ ಉಂಟು. ಅದು ಪಾದಾರ್ಪಣೆ ಮೂಲಕ ವಿವಿಧ ತಂಡಗಳು ಏನಂದರೆ ಕೀಲು ಕುದುರೆ ಆಗಿರ್ಬೋದು, ನ ಕುಣಿತ ಭಜನೆ ಉಂಟು, ಆನಂತರ ಕರಗ ನೃತ್ಯ, ಬೇರೆ ಬೇರೆ ವಿವಿಧ ತಂಡಗಳು ಉಂಟು. ಅದೆಲ್ಲ ಒಟ್ಟಿಗೆ ಸೇರಿಸಿಕೊಂಡು ಆನಂತರ ಹುಲಿವೇಷ, ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ಒಂದು ಹಸಿರು ಹೊರೆ ಕಾಣಿಕೆ ಇಲ್ಲಿ ಬರಬೇಕಂತ ಎಲ್ಲ ಯುವಕರು ಸಹ ಸನ್ನದ್ಧರಾಗಿದ್ದಾರೆ. ನಾಡದಾಗುವಂಥ ನಮ್ಮ ಕಟೀಲಿನ ಹಸಿರನ್ನರಾಗಿರ್ಬೋದು, ತಂತ್ರಿಗಳಾಗಿರ್ಬೋದು, ಮತ್ತು ಬೇರೆ ಬೇರೆ ನಮ್ಮ ಧಾರ್ಮಿಕ ಮುಖಂಡರು, ರಾಜಕೀಯ ಮುಖಂಡರು ಮೂರು ಗಂಟೆಗೆ ನೀರ್ಮಾರ್ಗ ಸರ್ಕಲಲ್ಲಿ ಆ ದೀಪ ಪ್ರಜ್ವಲನೆ ಮೂಲಕ ಮಾಡಿ ಆನಂತರ ಪಾದಯಾತ್ರೆ ಮೂಲಕ ಇಲ್ಲಿಗೆ ಹಸಿರು ಹೊರೆ ಕಾಣಿಕೆ ಬರಲಿಕ್ಕೆ ಅಂತ. ಏಳು ಗ್ರಾಮದ ಸೀಮೆ ದೇವಸ್ಥಾನ ಆಗಿದೆ. ಏಳು ಗ್ರಾಮಗಳಿಂದ ಬಂದು ಬೇರೆ ಬೇರೆ ಕಡೆಯಿಂದ ನಾವು ಅಲ್ಲಿ ಜೋಡಣೆ ಮಾಡಿ ಇಲ್ಲಿ ಬರಲಿಕ್ಕೆ. ಆನಂತರ ವೈದಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಊರಿನ ಯುವಕರಿಗೆ, ಊರಿನ ಪ್ರತಿಭೆಗಳಿಗೆ ಒಂದು ವೇದಿಕೆ ನಿರ್ಮಾಣ ಮಾಡಿ ಅವರಿಗೆ ಒಂದು ನೃತ್ಯ ಪ್ರದರ್ಶನ ಮಾಡುವಂಥದ್ದು, ಯಕ್ಷಗಾನ ಕಲೆ ಆಗಿರ್ಬೋದು, ನಾಟಕ ಇರ್ಬೋದು, ಭಕ್ತಿ ರಸ ಮಂಜರಿ ಇರ್ಬೋದು, ಬೆಳಿಗ್ಗಿನಿಂದ ಎಲ್ಲ ನಿರಂತರ ಹನ್ನೊಂದು ದಿವಸ ಕಾರ್ಯಕ್ರಮ. ಲಾಸ್ಟಿಗೆ ದೈವದ ಕೋಲೋತ್ಸವ ಕೂಡ ನಡೀಲಿಕ್ಕೆ ಉಂಟು. ಅದೆಲ್ಲ ರಥೋತ್ಸವ, ಆ ದೀಪ, ನಮ್ಮ ಕೆರೆಯ ತೆಪ್ಪೋತ್ಸವ. ನಾವು ಹೇಳಿಕೆ ಯಾಕಂದರೆ ಫುಲ್ಲು ನಾ ಹತ್ತು ಹನ್ನೊಂದು ದಿವಸ ಕಾರ್ಯಕ್ರಮ, ಎಡಬಿಡದ ಕಾರ್ಯಕ್ರಮ, ಉಪಹಾರದ ವ್ಯವಸ್ಥೆ, ನಿರಂತರ ರಾತ್ರಿ ಹಗಲು ಅನ್ನದಾನದ ವ್ಯವಸ್ಥೆ, ಅದೆಲ್ಲ ನಿರಂತರ. ಪಾರ್ಕಿಂಗಿಗೆ ಕೆಳಗಡೆ ನಾವು ಫುಲ್ಲು ತಲೆಯಿಂದಲೇ ಪಾರ್ಕಿಂಗ್ ವ್ಯವಸ್ಥೆ. ಆ ನೀರ್ಮಾರ್ಗದಿಂದ ಈ ಕಡೆ ಬಂದು ನಮ್ಮ ದೇವಸ್ಥಾನದ ಮುಂದುಗಡೆಯಿಂದ ಹಾಕಿ ಅಲ್ಲಿ ಪ ಎದುರುಗಡೆ ಪಾರ್ಕಿಂಗ್ ವ್ಯವಸ್ಥೆ, ಕೆಳಗಡೆ ಸಾಂಸ್ಕೃತಿಕ ಕಾರ್ಯಕ್ರಮ, ಉಗ್ರಾಣದ ವ್ಯವಸ್ಥೆ, ಅನ್ನದಾನದ ವ್ಯವಸ್ಥೆ, ಬೇರೆ ಬೇರೆ ಪಾರ್ಕಿಂಗಿಗೆ ಬೇಕಾದಷ್ಟು ಜಾಗ ಈ ಕಡೆಯಿಂದ ಹೋಗಿ ನಮ್ಮ ಕುಟ್ಟಿಗಳಾಗಿ ಬಂಗಾರಗುಡ್ಡೆಯಾಗಿ ಒನ್ ವೇ ಮಾಡಿದ್ದೇವೆ ಬ್ರಹ್ಮಕಲಶ ದಿವಸ. ಏಕೆಂದರೆ ಜನದಟ್ಟಣೆ ಜಾಸ್ತಿ ಇರುವಾಗ ಅವತ್ತು ನಾವು ಜನರಿಗೆ ಹೋಗಲಿಕ್ಕೆ ಒಂದು ಟೆಂಪೋ ಟ್ರಾವೆಲರ್ ಕೂಡ ನಾವು ಮಾಡಿದ್ದೇವೆ. ಎಲ್ಲ ಒಂದು ಪ್ರತಿಷ್ಠೆ ಮತ್ತು ಇದಕ್ಕೆ ಮತ್ತು ನಿರಂತರ ಅದು ಜನದ ಒತ್ತಡ ನೋಡಿದರೆ ಅವತ್ತು ಕೂಡ ಗಾಡಿದ ವ್ಯವಸ್ಥೆ ಮಾಡಬೇಕಂತ ಉಂಟು. ನಮ್ಮ ಸಮಿತಿ ನಿರ್ಧಾರ ಮಾಡ್ತಾ ಉಂಟು. ಅದರಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೆ ಶುಚಿತ್ವಕ್ಕೆ ನಾವು ಕೊಡಬೇಕು. ಎಲ್ಲ ಜನರನ್ನು ಎಲ್ಲ ಕಡೆಯಿಂದ ಈಗ ಬರ್ತಾರೆ, ನಮ್ಮಿಂದ ಏನಾಗಬೇಕು ನಮ್ಮಿಂದ ಆಗಬೇಕು ಎಲ್ಲರೂ ಕೇಳ್ತಾ ಇದ್ದಾರೆ. ನಮ್ಮಿಂದ ಏನು ಸಂಘ ಸಂಸ್ಥೆಯಿಂದ ನಿಮಗೆ ಸಹಕಾರ ಬೇಕಂತ ಎಲ್ಲರೂ ಬರ್ತಾ ಇದ್ದಾರೆ, ಇಲ್ಲಿ ನೋಂದಣಿ ಮಾಡ್ತಾ ಇದ್ದಾರೆ. ತಮ್ಮ ಮಾಧ್ಯಮದ ಮೂಲಕ ಇಷ್ಟೇ ಕೇಳೋದು, ತಾವೆಲ್ಲ ಏನಿದ್ರು ಇವತ್ತು ಪ್ರಚಾರದ ಮೂಲಕವೇ ಆಗೋದು. ತಮ್ಮ ಎಲ್ಲರ ಆ ಸಹಕಾರ ಬೇಕು. ಮಾಧ್ಯಮ ದೃಶ್ಯ ಮಾಧ್ಯಮ ಇರಬಹುದು ಅಥವಾ ಪತ್ರಿಕಾ ಮಾಧ್ಯಮ ಇರಬಹುದು, ಎಲ್ಲರೂ ತಮ್ಮೊಟ್ಟಿಗೆ ಕೈ ಜೋಡಿಸಬೇಕು. ಅದಲ್ಲದೆ ತಾವು ಎಲ್ಲ ಇಷ್ಟೆಲ್ಲ ಬಂದಿದ್ದೀರಿ, ಇದಕ್ಕಿಂತ ಹೆಚ್ಚು ಪಾಲು ಸಂಖ್ಯೆಯಲ್ಲಿ ನಾಡ್ದು ಒಂದು ತಾರೀಕಿಂದ ಹನ್ನೊಂದು ತಾರೀಕಿಗೆ ತಮ್ಮೆಲ್ಲ ಉಪಸ್ಥಿತಿ ಅಗತ್ಯ ಉಂಟಂತ ಹೇಳ್ತಾ ಅವಕಾಶ ನಾವು.